ಓಂ ಸೋಂ ಸೋಮಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಹನ್ನೊಂದನೇ ತಾರೀಕು ಇರುವಂತಹ ಜ್ಯೇಷ್ಠ ಹುಣ್ಣಿಮೆಯ ವಿಶೇಷವಾಗಿರುವಂತಹ ಕಾರ್ಯಕ್ರಮ ನಿಮಗೋಸ್ಕರ. ಸೊ ಹುಣ್ಣಿಮೆ ಹುಟ್ಟಿರುವಂಥವ್ರ ಬಗ್ಗೆ ಇರಬಹುದು, ಹುಣ್ಣಿಮೆಯ ದಿನ ಏನೆಲ್ಲ ನೀವು ಪರಿಹಾರ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ. ಸ್ಪೆಷಲಿ ನಾನು ಮಾತಾಡ್ತಾ ಇರೋಂಥದ್ದು ಹಣದ ಸಮಸ್ಯೆ ಇರುವಂಥವ್ರಿಗೆ. ಹುಣ್ಣಿಮೆ ಅಮಾವಾಸ್ಯೆ ಎರಡು ದಿನ ಹುಟ್ಟಿರೋರ್ಗು ಪ್ರಾಬ್ಲಮ್ಸೇ, ಎರಡು ದಿನ ಹುಟ್ಟಿರೋರ್ಗು ಸಮಸ್ಯೆ ಇದ್ದೇ ಇರುತ್ತೆ. ಎರಡು ದಿನದಲ್ಲೂ ಸಹ ಚಂದ್ರನ ಒಂದು ಆಕರ್ಷಣೆ ಹೆಚ್ಚಾಗೇ ಇರುತ್ತೆ. ಒಂದು ಚಂದ್ರ ಇಲ್ದಿರೋಂತಹ ಒಂದು ಆಕರ್ಷಣೆ ಇದ್ರೆ ಚಂದ್ರ ಹೆಚ್ಚಾಗಿರುವಂತಹ ಆಕರ್ಷಣೆ ನಾವು ನೋಡ್ಬೋದು. ಸುನಾಮಿ ಇಂಥವೆಲ್ಲನೂ ನಾವು ಹುಣ್ಣಿಮೆ ಹೆಚ್ಚಾಗಿ ಕಾಣ್ತೀವಿ. ಅಮಾವಾಸ್ಯೆ ದಿನ ಚಂದ್ರ ಇಲ್ದಿರೋದ್ರಿಂದ ಆಕ್ಸಿಡೆಂಟ್ಸ್ ಆಗುವಂಥದ್ದು, ಪ್ರತಿಯೊಂದು ಎರಡು ದಿನಗಳು ಸಹ ಏನಲ್ಲ ಒಂದಲ್ಲ ಒಂದು ಸಮಸ್ಯೆ ಖಂಡಿತ ಬಂದೇ ಬರುತ್ತೆ. ಹುಣ್ಣಿಮೆ ಅಮಾವಾಸ್ಯೆ ದಿನ ಹುಟ್ಟಿರೋಂಥವ್ರಿಗೆ ಸ್ವಲ್ಪ ಪ್ರಾಬ್ಲಮ್ಸ್ ಜಾಸ್ತಿನೇ ಇರುತ್ತೆ. ಐದರ್ it could be ಅವ್ರ ಕೆರಿಯರ್ ಇಶ್ಯೂಸ್ ಇರ್ಬೋದು, ಇಲ್ಲಾಂದ್ರೆ ವೈವಾಹಿಕ ಜೀವನದ ಪ್ರಾಬ್ಲಮ್ಸ್, ಎರಡು ಸರ್ವೇ ಸಾಮಾನ್ಯವಾಗಿ ಜಾಸ್ತಿ ಇರುತ್ತೆ. ಹುಣ್ಣಿಮೆ ದಿನ ಹುಟ್ಟಿರೋಂಥವ್ರಿಗೆ ಈ ಪರಿಹಾರ ಇಂಪಾರ್ಟೆಂಟ್ಲಿ ಬೇಕು. ನೀವು ಪ್ರತಿನಿತ್ಯನೂ ಆದ್ರೂ ಪರವಾಗಿಲ್ಲ, ಅಥವಾ ಹುಣ್ಣಿಮೆ ದಿನ, ಯಾಕಂದ್ರೆ ನಿಮ್ಮ ಹುಣ್ಣಿಮೆ ದಿನ ವಿಶೇಷವಾಗಿ ಹುಟ್ಟಿರುವಂತಹ ದಿನ, ಅದು ಯಾವ ದಿನ ಬಿದ್ರೂ ಪರವಾಗಿಲ್ಲ, ವೆಡ್ನೆಸ್ಡೇ ಹುಟ್ಟಿರುವಂಥವ್ರು ಈ ಒಂದು ಪರಿಹಾರ ನೀವು ಮಾಡಲೇಬೇಕು. ಒಂದು ಸ್ಪೂನ್ ಕರ್ಡ್ ಸ್ನಾನ ಮಾಡುವಂತಹ ಒಂದು ಬಕೆಟಲ್ಲಿ ಇರಬಹುದು ಅಥವಾ ಜಗ್ಗಲ್ಲಿರ್ಬೋದು, ಅದನ್ನ ಹಾಕೊಂಡು ನೀವು ಸ್ನಾನ ಮಾಡಲೇಬೇಕು ಎವ್ರಿ ಹುಣ್ಣಿಮೆ, ಪ್ರತಿ ತಿಂಗಳು. ಇದು ತಪ್ಪಲ್ಲ, ಆ ತಿಂಗಳು ಆ ಹುಣ್ಣಿಮೆ ಯಾವ ದಿನ ಬಿದ್ರೂ ಪರವಾಗಿಲ್ಲ, ಬಟ್ ನೀವು ಹುಣ್ಣಿಮೆ ದಿನ ಹುಟ್ಟಿದ್ದು ಬುಧವಾರ ಹುಟ್ಟಿದವರಾದ್ರೆ ಈ ಒಂದು ವಿಶೇಷ ಪರಿಹಾರ ನಿಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ಲಿ ಬೇಕೇ ಬೇಕು. ಇದು ಒಂದಾಯ್ತು. ಎರಡನೇದು, ಹನ್ನೊಂದು ಗೋಮತಿ ಚಕ್ರ ತಗೊಂಡಿದ್ದೀನಿ, ಮತ್ತೆ ಒಂದು ಕೆಂಪು ಬಟ್ಟೆ ಈ ರೀತಿ ಇರುತ್ತೆ. ಕೆಂಪು ಬಟ್ಟೆ ನಾನು ಅದಕ್ಕೆ ಕಟ್ಟೋದಕ್ಕೆ ಕೆಂಪು ದಾರ ಅಥವಾ ನಾನು ಟ್ಯಾಗ್ ಇಟ್ಕೊಂಡಿದ್ದೀನಿ. ಸೊ ಏನ್ ಮಾಡಬೇಕು, ಯಾವತ್ತಿನ ದಿನ ಮಾಡಬೇಕು? ಹುಣ್ಣಿಮೆ ಈ ಸಲ ಜೂನ್ ಹನ್ನೊಂದನೇ ತಾರೀಕಿದೆ ಹುಣ್ಣಿಮೆ. ಸೊ ಬೆಳಗಿನ ಜಾವ ಮಾಡಿದ್ರೆ ತುಂಬಾ ಒಳ್ಳೇದಿದ್ದು. ಯಾಕಂದ್ರೆ ಸ್ಪೆಷಲಿ ಹುಣ್ಣಿಮೆ ನೀವು ನೋಡ್ಕೊಳ್ಳಿ, ಇದು ಪ್ರತಿ ಹುಣ್ಣಿಮೆಗೆ ಮಾಡುವಂಥದ್ದು. ಎವ್ರಿ ಹುಣ್ಣಿಮೆ ನೀವು ಚೇಂಜ್ ಮಾಡ್ತಾ ಇರಬೇಕು. ಈ ಒಂದು ಗೋಮತಿ ಚಕ್ರಗಳನ್ನ ನಿಮ್ಮ ಮನೇಲಿ ಸಾಮಾನ್ಯವಾಗಿ ಲಕ್ಷ್ಮಿ ಫೋಟೋ ಇದ್ದೇ ಇರುತ್ತೆ, ಇಲ್ಲಾಂದ್ರೂ ಶ್ರೀಚಕ್ರ ಇದ್ದೇ ಇರುತ್ತೆ. ಎರಡೂ ಇಲ್ಲ ಅನ್ನೋರು ಯಾರು ಇರೋದಿಲ್ಲ. ಎಲ್ಲರ ಮನೆಗಳಲ್ಲೂ ಐದರ್ ಎಂಥ ಬಡವರಾದ್ರೂ ಒಂದಲ್ಲ ಒಂದು ಲಕ್ಷ್ಮಿ ಫೋಟೋವನ್ನ ಇಟ್ಕೊಂಡೇ ಇಟ್ಕೊಂಡಿರ್ತೀರ. ಇಲ್ಲ ಅಂತಂದ್ರೂ ಶ್ರೀಚಕ್ರದ ಒಂದು ಬ್ರಾಸಲ್ಲೂ ಅಥವಾ ಸಿಲ್ವರ್ ಅಲ್ಲಿ, ಕೆಲವರು ಬೆಳ್ಳಿಯಲ್ಲೇ ಇಟ್ಕೊಂಡಿರ್ತಾರೆ ಶ್ರೀಚಕ್ರ. ಯಾವ್ದಾದ್ರೂ ಇದ್ರೂ ಪರವಾಗಿಲ್ಲ. ಲಕ್ಷ್ಮಿ ಫೋಟೋ ಇದೆ ಮೇಡಮ್, ಎಸ್ ಗೋ ಅಹೆಡ್. ಶ್ರೀಚಕ್ರ ಇದೆ, ಎಸ್. ಅದರ ಮುಂದೆ ಈ ಒಂದು ಗೋಮತಿ ಚಕ್ರಗಳನ್ನ ಈ ರೀತಿ ನಾನು ಈ ಕೆಂಪು ಬಟ್ಟೆಯಲ್ಲಿ ಹಾಕ್ತಾ ಇದ್ದೀನಿ. ಹನ್ನೊಂದು ಗೋಮತಿ ಚಕ್ರಗಳಿರುತ್ತೆ. ಕೆಂಪು ಬಟ್ಟೆಯಲ್ಲಿ ಹಾಕಿ ಇದನ್ನ ನೀವು ಪೊಟ್ಟಿ ತರ ಕಟ್ಟಬೇಕು. ಸೊ ಹಾಗಾಗಿನೇ ನಾನು ಈ ಟ್ಯಾಗ್ ತಗೊಂಡಿದ್ದು. ಸೊ ಈ ಒಂದು ಟ್ಯಾಗ್ನಲ್ಲಿ ನಾವು ಇದನ್ನ ಕಟ್ಟೋಣ. ಇದನ್ನೇ ನೀವು ಮಾಡ್ತೀರಾ ಬೆಳಗಿನ ಜಾವ. ಸೊ ಮನೇಲಿ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿಬಿಡಿ. ಎಲ್ಲ ಆದ್ಮೇಲೆ ನಾ ಹೇಳಿದ ಸಮಯದಲ್ಲಿ ಶುಕ್ರವಾರ ದಿನ ಅಥವಾ ಯಾವ ದಿನ ನಾನು ಹೇಳ್ತಾ ಇರೋದು ಇವಾಗ ಬುಧವಾರ ಇರೋದ್ರಿಂದ ಹುಣ್ಣಿಮೆ ದಿನ ಅಷ್ಟೇ. ನೀವು ಯಾವ ದಿನ ಬಿದ್ದಿರುತ್ತೆ ಪರವಾಗಿಲ್ಲ, ಹುಣ್ಣಿಮೆ ದಿನ ನೀವು ಇದನ್ನ ಬೆಳಗ್ಗೆ ಸಮಯ ಅಥವಾ ಸಂಜೆ ಸಮಯ, ಯಾವ ಸಮಯ ನಿಮಗೆ ಆ ಆ ಒಂದು ಹುಣ್ಣಿಮೆಲಿ ಅನುಕೂಲ ಆಗಿರುತ್ತೆ ಆ ಸಮಯಕ್ಕೆ ನೀವು ಈ ರೀತಿ ಹನ್ನೊಂದು ಗೋಮತಿ ಚಕ್ರಗಳನ್ನ ಕೆಂಪು ಬಟ್ಟೆಯಲ್ಲಿ ಹಾಕಿ ಈ ರೀತಿ ಕಟ್ತೀರಾ. ಲಕ್ಷ್ಮಿ ಫೋಟೋ ಮುಂದೆ ಇಡ್ತೀರಾ ಅಥವಾ ಶ್ರೀಚಕ್ರದ ಮುಂದೆ ಇದನ್ನ ಪ್ಲೇಸ್ ಮಾಡ್ತೀರಾ. ಸೊ ಇದು ಒಂದು ತಿಂಗಳು ಹಾಗೆ ಇರುತ್ತೆ. ನೀವು ಮನೆ ಕ್ಲೀನ್ ಮಾಡುವಾಗ ಮತ್ತೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡುವಾಗಲೂ ಸಹ ಇದನ್ನ ತೆಗಿಯಕ್ಕೆ ಹೋಗ್ಬೇಡಿ, ಒಂದು ತಿಂಗಳು ಹಾಗೆ ಇರುತ್ತೆ. ಮತ್ತೆ ನೆಕ್ಸ್ಟ್ ಮಂತು ಇದನ್ನ ನೀವು ಇದು ಮಾಡ್ಬಿಡ್ಬೇಕು, ಹರಿಯುವಂಥ ನದಿಯಲ್ಲಿ ಹಾಕ್ಬಿಡ್ಬೇಕು, ತೆಗೆದ್ಬಿಡಿ. ಇದನ್ನ ತೆಗೆದ್ಬಿಟ್ಟು ಮತ್ತೆ ಹೊಸದಾಗಿ ಇದೇ ರೀತಿಯಲ್ಲಿ ನೀವು ಗೋಮತಿ ಚಕ್ರಗಳನ್ನ ಕಟ್ಟುವಂಥದ್ದು, ಲಕ್ಷ್ಮೀ ದೇವ್ರ ಫೋಟೋ ಮುಂದೆ ಇಡುವಂಥದ್ದು, ಮತ್ತೆ ಅಥವಾ ಶ್ರೀಚಕ್ರದ ಹತ್ರ ಇಡುವಂಥದ್ದು. ಮತ್ತೆ ಒಂದು ತಿಂಗಳು ಇದು ಪ್ರತಿ ಹುಣ್ಣಿಮೆ ಹೊಸ ಹೊಸದಾಗಿ ಬರ್ತಾ ಇರುತ್ತೆ. ಹೊಸ ಪೋಟ್ಲಿ ರೆಡಿ ಮಾಡ್ತೀರಾ, ಹೊಸದಾಗಿ ಗೋಮತಿ ಚಕ್ರಗಳನ್ನ ಇಡ್ತೀರಾ, ಹೊಸದಾಗಿ ಹಾಕ್ತೀರಾ. ಹಳೆ ದಿನ ಏನ್ ಮಾಡ್ತೀರಾ, ಹರಿಯುವಂತಹ ನದಿಯಲ್ಲಿ ಹಾಕ್ಬಿಟ್ಟು ಬಿಟ್ಟು ಬರ್ತೀರಾ ಸಂಪೂರ್ಣವಾಗಿ. ಇದನ್ನ ಓಪನ್ ಮಾಡ್ಬಿಡಿ, ಇದನ್ನ ಕಂಪ್ಲೀಟ್ ಆಗಿ ಹರಿ ಹರಿಯೋ ನದಿಯಲ್ಲೇ ಬಿಟ್ಟು ಬಿಟ್ಟು ಬರುವಂಥದ್ದು. ಹಣದ ಸಮಸ್ಯೆ ಹೆಚ್ಚಾಗಿರುವಂಥವ್ರು ಈ ಒಂದು ಪರಿಹಾರ ಮಾಡಲೇಬೇಕು. ಎಷ್ಟೇ ಪ್ರಾಬ್ಲಮ್ಸ್ ಇರಲಿ, ಇಲ್ಲಿವರೆಗೂ ಬಂದಿರಲಿ, ಇಮಿಡಿಯೇಟ್ ಆಗಿ ನಿಮ್ಗೆ ಯಾರಾದರೂ ಆ ಒಂದು ಲಕ್ಷ್ಮಿಯ ಕಟಾಕ್ಷದಿಂದ ಯಾರಾದರೂ ನಿಮಗೆ ಸಹಾಯ ಮಾಡೋರು ಸಿಗ್ತಾರೆ. ಬ್ಯಾಂಕಿಂದ ಲೋನ್ ಆಗ್ಬೋದು, ಯಾರಾದರೂ ನಿಮಗೆ ಬಂದು ಅವರೇ ಹೆಲ್ಪ್ ಮಾಡ್ತೀನಿ ಅಂತ ಬರ್ಬೋದು, ನೀವು ಯಾವ್ದಾದ್ರು ಕೇಳಿರೋರು ತಾನು ಕೊಡ್ತೀನಿ ನೀವು ವಾಪಸ್ಸು ಅಂತ ಹೇಳಿ ಬರಬಹುದು. ಈ ರೀತಿ ಹಿಂಗೋ ನಿಮ್ಗೆ ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಸಹಾಯ. ಎಷ್ಟು ಜನ ಇದನ್ನ ಫೇಸ್ ಮಾಡ್ತಾನೆ ಇರ್ತೀರಾ, ಪ್ರಾಬ್ಲಮ್ಸ್ ಬರ್ತಾನೆ ಇರುತ್ತೆ. ಆ ಕೆಲವರಿಗೆ ಲೋನ್ ವಿಚಾರವಾಗಿ ಹಣದ ಸಮಸ್ಯೆ ಆಗ್ಬೋದು. ಒಂದೊಂದು ತಿಂಗಳು ಸಹ ನೀವು ಇ ಎಂ ಐನ ನೀವು ಏನು ಕೂಡಿಡೋದಕ್ಕಿರ್ಬೋದು, ಅದನ್ನ ಹೊಂಚಿಗೆ ಮಾಡೋದಕ್ಕಿರ್ಬೋದು, ತುಂಬಾ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿರ್ತೀರಾ. ಯಾರಿಗಾದ್ರು ದುಡ್ಡು ಕೊಟ್ಬಿಟ್ಟಿರ್ತೀರಾ, ನಿಮ್ಗೆ ವಾಪಸ್ ಬರ್ತಾ ಇರೋದಿಲ್ಲ. ಆನ್ ಟೈಮ್ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಿ ಹೋಗಿರ್ತಾರೆ, ಬಟ್ ಸ್ಟಿಲ್ ನಿಮ್ಗೆ ಅದು ರಿಟರ್ನ್ ಬರ್ತಾ ಇರೋದಿಲ್ಲ. ಅಥವಾ ಇಲ್ಲ ಮ್ಯಾಮ್, ನಾನೇ ನನ್ಗೆ ಅದೇನೋ ಗೊತ್ತಿಲ್ಲ, ಖರ್ಚು ನಾನು ಎಷ್ಟು ಸಂಪಾದನೆ ಮಾಡಿದ್ರು ಕೂಡ ಒಂದು ರೂಪಾಯಿನೂ ಮನೇಲಿ ಉಳಿಯೋದೇ ಇಲ್ಲ, ಪ್ರತಿಯೊಂದು ಕೂಡ ಖರ್ಚಾಗ್ಬಿಡ್ ಪ್ರತಿಯೊಂದು ಖರ್ಚಾಗುತ್ತೆ. ಅದೇನೋ ನಂಗೆ ಕಣ್ ದೃಷ್ಟಿನ ಅಥವಾ ಯಾಕೆ ಈ ಥರ ಆಗ್ತಾ ಇದೆ ಏನು ಗೊತ್ತಾಗ್ತಾರಲ್ಲ. ಸೊ ವಿಶೇಷವಾಗಿ ಹಣದ ಸಮಸ್ಯೆ ವಿಚಾರವಾಗಿ ನಾನು ಇವತ್ತು ನಿಮಗೆ ಪರಿಹಾರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಹುಣ್ಣಿಮೆಲಿ ಹುಟ್ಟಿರೋಂಥವ್ರ ಬಗ್ಗೆನೂ ಸಹ ಇವತ್ತಿನ ದಿನ ತಿಳಿಸ್ಕೊಡ್ತೀನಿ. ಆಕ್ಚುಲಿ ಹತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗ್ಬಿಡುತ್ತೆ ಈ ಸಲ ಹುಣ್ಣಿಮೆ. ಸೊ ಹತ್ತನೇ ತಾರೀಕು ಮಧ್ಯ ಬೆಳಗಿನ ಜಾವ ಹನ್ನೊಂದನೇ ಹನ್ನೊಂದು ಗಂಟೆಗೆಲ್ಲ ಹುಣ್ಣಿಮೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಹೋಲ್ ಡೇ ಇರುತ್ತೆ, ಹೋಲ್ ನೈಟ್ ಇರುತ್ತೆ. ಮತ್ತೆ ಜೂನ್ ಹನ್ನೊಂದನೇ ತಾರೀಕು ಬೆಳಗಿನ ಜಾವ, ಆಕ್ಚುಲಿ ಜೂನ್ ಹನ್ನೊಂದು ತೋರಿಸ್ತಿರುತ್ತೆ ಎಲ್ಲ ಕ್ಯಾಲೆಂಡರ್. ಯಾಕೆಂದ್ರೆ ಅವತ್ತಿನ ದಿನ ವಿಶೇಷವಾಗಿ ಸೂರ್ಯೋದಯದ ಸಮಯದಲ್ಲಿ ಹುಣ್ಣಿಮೆ ಇರೋದ್ರಿಂದ ನಿಮ್ಗೆಲ್ಲ ಜೂನ್ ಹನ್ನೊಂದಕ್ಕೆ ತೋರಿಸ್ತಾ ಇರುತ್ತೆ ಹುಣ್ಣಿಮೆ ಇದೆ ಅಂತ ಹೇಳಿ. Any day is fine, but ನಾನು ಹೇಳುವಂಥದ್ದು ಸೂರ್ಯೋದಯದಲ್ಲಿ ನಿಮಗೆ ಹುಣ್ಣಿಮೆ ಇದ್ರೆ ತುಂಬಾ ಒಳ್ಳೇದು. ಈವನ್ ನೀವು ಸಂಜೆ ಮಾಡ್ತೀರಾ, ಜೂನ್ ಹತ್ತನೇ ತಾರೀಕೆ ಮಾಡಬಹುದು ನೀವು, ಇಲ್ಲ ಅಂತಂದ್ರೆ ಜೂನ್ ಹನ್ನೊಂದನೇ ತಾರೀಕು ಐದರ್ ಒನ್ ಡೇ. ಇದು ಸ್ಪ್ಲಿಟ್ ಆಗಿರೋದಕ್ಕೋಸ್ಕರ ನಿಮಗೆ ಒಂದೇ ದಿನ ಇತ್ತು ಹುಣ್ಣಿಮೆ ಅಂದ್ರೆ ನೀವು ಅವತ್ತಿನ ದಿನಾನೇ ಬೆಳಗಿನ ಜಾವ, ಬೆಳಗಿನ ಸಮಯನೂ ಹೇಳಿರ್ತೀನಿ, ಸಂಜೆ ಸಮಯನೂ ತಿಳಿಸ್ಕೊಟ್ಟಿರ್ತೀನಿ. ಬೆಳಗಿನ ಸಮಯ ನೀವು ಆದಷ್ಟು ಆರೂವರೆಯಿಂದ ಎಂಟು ಗಂಟೆ ಒಳಗಡೆ ಮಾಡ್ಕೊಳ್ಳಿ. ಸಂಜೆ ಸಮಯನೂ ಅಷ್ಟೇ ಆರೂವರೆಯಿಂದ ಎಂಟು ಗಂಟೆ ಗೋಧೂಳಿ ಮುಹೂರ್ತ ಹೇಳ್ತಾ ಇದ್ದೀನಿ, ಅಥವಾ ಬೆಳಗಿನ ಮುಹೂರ್ತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಜ್ಯೇಷ್ಠ ಮಾಸ ಇದೆ ಅವತ್ತು, ಆ ಜ್ಯೇಷ್ಠ ಮಾಸ ನಡೀತಿರುತ್ತೆ. ಸೊ ಜ್ಯೇಷ್ಠ ಮಾಸ, ಜ್ಯೇಷ್ಠ ಹುಣ್ಣಿಮೆ ಇರುತ್ತೆ, ಮೂಲ ನಕ್ಷತ್ರ ಇರುತ್ತೆ. ಸೊ ವಿಶೇಷವಾಗಿ ಬುಧವಾರ ಬಿದ್ದಿರುತ್ತೆ. ಸೊ ಬುಧವಾರ ಹುಣ್ಣಿಮೆ ದಿನ ಹುಟ್ಟಿರೋಂಥವ್ರು, ಹುಣ್ಣಿಮೆ ದಿನ ಹುಟ್ಟಿದ್ರೆ ಏನಾದರೂ ತುಂಬ ಸ್ಪೆಷಲ್ ಮೇಡಮ್, ಏನಾದರೂ ತುಂಬ ಕೊಂಬು ಒಂದು ಬಂದ್ಬಿಟ್ಟಿರುತ್ತೆ, ಹುಣ್ಣಿಮೆ ದಿನ ಹುಟ್ಟಿರೋದು ವಾವ್ ಸೂಪರ್ ಅಂತ, ಆ ಥರ ಎಲ್ಲ ಏನೂ ಇಲ್ಲ. ಎರಡು ಒಂದೇ ರೀತಿಯಲ್ಲಿ ಆಗುತ್ತೆ. ಆ ರೀತಿ ಏನು ಹುಣ್ಣಿಮೆನಲ್ಲಿ ಹುಟ್ಟಿರುವಂಥವ್ರು ಸೂಪರ್ಬು, ಅವರು ದೇವರು ಆರೆಲ್ಲ ಆ ರೀತಿ ಎಲ್ಲ ಏನು ಬರೋದಿಲ್ಲ. ಅಮಾವಾಸ್ಯೆ ಹುಟ್ಟಿರುವಂಥವ್ರೆಲ್ಲ ರಾಕ್ಷಸರು, ತುಂಬ ಕೆಟ್ಟದ್ದು ಆ ರೀತಿ ಅಂತ ಏನೂ ಇಲ್ಲ. ಎರಡೂ ದಿನನೂ ಡೇಂಜರ್ ಪರ್ಸನಾಲಿಟೀಸ್ ಅಂತಲೇ ಹೇಳ್ಬೋದು. ಎರಡೂ ದಿನ ಹುಟ್ಟಿರೋರ್ಗು ತುಂಬ ದೃಷ್ಟಿ ಆಗುತ್ತೆ. ಎಕ್ಸಾಕ್ಟ್ಲಿ ಇವನ್ ನಾನು ಅಮಾವಾಸ್ಯೆ ದಿನ ಹುಟ್ಟಿರೋಂಥವ್ರದ್ದು ನಾನು ರೀಸೆಂಟಾಗಿ ಪ್ರೋಗ್ರಾಮ್ ಮಾಡಿದ್ದೆ. ಸ್ಪೆಷಲಿ ಮಂಗಳವಾರ ಹುಟ್ಟಿರೋಂಥವ್ರು ಅಮಾವಾಸ್ಯೆ ಅಕಸ್ಮಾತ್ ನೀವು ಮಿಸ್ ಆಗಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಕಾಣ್ತಿರುತ್ತೆ, ಕ್ಲಿಕ್ ಮಾಡಿ ನೋಡಬಹುದು. ಒಂದು ಅವರು ದುಡ್ಡು ಸಂಪಾದನೆ ಮಾಡೋಕ್ಕಾಗ್ತಾ ಇರಲ್ಲ, ಅಥವಾ ಮಾಡಿದ ಸಂಪಾದನೆ ನಿಲ್ತಾ ಇರಲ್ಲ, ಅಥವಾ ಯಾರಾದರೂ ಏನಾದರೂ ಅವ್ರಿಗೆ ಕ್ರಿಟಿಸೈಸ್ ಮಾಡ್ತಿರ್ತಾರೆ, ಏನು ಸಂಪಾದನೆ ಮಾಡಲ್ಲ, ಕರೆಕ್ಟಾಗಿ ಡಿಸಿಷನ್ ತೊಗೊಳಲ್ಲ, ನೀನು ಪ್ರಾಪರ್ ಡಿಸಿಷನ್ ತೊಗೊಳೋದಿಲ್ಲ, ಏನೋ ನಿನ್ಗನ್ಸಿದ್ ಮಾಡ್ತೀಯಾ ಅಂತ. ಇಲ್ಲ ಅವ್ರಿಗೆ ತುಂಬ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ, ಆರೋಗ್ಯ ಸಮಸ್ಯೆ ಇರುತ್ತೆ. ಸ್ಪೆಷಲಿ ಹೆಣ್ಮಕ್ಳಿದ್ರೆ ಸ್ವಲ್ಪ P C O D problems ಜಾಸ್ತಿ ಇರುತ್ತೆ. ಸೊ ಎರಡೂ ದಿನ ಹುಟ್ಟಿರೋರ್ಗು ಕೂಡ ಡೇಂಜರ್. ಹಂಗಂತ ಬೇರೆ ದಿನ ಹುಟ್ಟಿರೋರೆಲ್ಲ ಫುಲ್ ಪ್ರಾಪ್ ಏನೋ ತುಂಬ ಚೆನ್ನಾಗಿರುತ್ತೆ ಅಂತಲ್ಲ, ಬಟ್ ಈ ದಿನಗಳಲ್ಲಿ ಯಾಕಂದ್ರೆ ಮನಸ್ಸು ಜಾತಕ ಚಂದ್ರ ಅಂತ ಹೇಳ್ತೀವಿ ನಾವು. ಸೊ ಚಂದ್ರ ಮನ ನಮ್ಮ ಜಾತಕದಲ್ಲಿ ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು. ಅಂದ್ರೆ ನಮ್ಮ ಜಾತಕದಲ್ಲಿ ನಾವು ನೋಡುವಾಗ ಚಂದ್ರನ ಒಂದು ವಿಶೇಷವಾಗಿರುವಂತಹ ಪಾತ್ರ ಇದೆ. ಸೊ ಸೂರ್ಯ ಮತ್ತೆ ಚಂದ್ರ ಎರಡೂ ಕೂಡ ನಮ್ಮ ಕಣ್ಣಿಗೆ ಕಾಣುವಂತಹ ಮಾತಾಪಿತರರು. ಸೊ ಹಾಗಾಗಿ ಆ ಜಾತಕದಲ್ಲಿ ಚಂದ್ರನ ಸ್ಥಾನ ತುಂಬಾ ಇಂಪಾರ್ಟೆಂಟ್. ತುಂಬಾ ಹೆಣ್ಮಕ್ಳು ಕನ್ಸಲ್ಟೇಷನ್ ಬಂದಾಗ ಕೇಳ್ತಿರ್ತಾರೆ, ನನಗೆ ತುಂಬಾ ಕಣ್ಣೀರು ಬರುತ್ತೆ ಮೇಡಮ್, ಎಮೋಷನ್ ಆಗ್ತಿರ್ತೀನಿ ನಾನು, ತುಂಬಾ ಅಳ್ತಿರ್ತೀನಿ, ಎಲ್ಲ ಇದೆ ನಮ್ಮ ಮನೇಲಿ, ದುಡ್ಡಿನ ಸಮಸ್ಯೆ ಇಲ್ಲ, ನಮ್ಮ ಹಸ್ಬೆಂಡ್ ನನ್ನ ಏನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತಲ್ಲ, ಪ್ರತಿಯೊಂದಿದ್ರು ನನಗೇನೋ ಒಂಥರ ಎಮೋಷನ್ಸ್ ಆಗ್ತಿರುತ್ತೆ, ಮತ್ತು ಮನೇಲಿ ಏನೋ ನೆಗೆಟಿವ್ ಫೀಲ್ ಆಗ್ತಿರುತ್ತೆ, ಮತ್ತು ಅವ್ರಿಗೆ ಒಂಥರ ಏನು ಒಂಥರ ಹೇಳ್ತೇವೆ ನಾವು ನೆಗೆಟಿವ್ ಫೀಲಿಂಗು, ಒಂಥರ ಅವ್ರನ್ನ ಅವರೇ ಡಿಮೋಟಿವೇಟ್ ಮಾಡ್ಕೊಳ್ತಿರ್ತಾರೆ, ಒಂಥರ ಹಿಂಸೆ ಪಟ್ಕೊಳ್ತಾ ಇರ್ತಾರೆ, ನಾನು ಅದಕ್ಕೆ ಸರಿ ಇಲ್ಲ, ನಾನು ಇದಕ್ಕೆ ಸರಿ ಇಲ್ಲ, ಅವ್ರಿಗೆ ಅವರೇ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ಟ್ರೀಟ್ ಮಾಡ್ತಿರ್ತಾರೆ. ಅಂದರೆ ಡಿಮೋಟಿವೇಟ್ ಆಗೋದು, ಸರಿ ಇಲ್ಲ ಅಂತ ಅನ್ಕೊಳ್ಳೋದು, ಅಥವಾ ಬೇರೆ ಏನೋ ವಿಚಾರವಾಗಿ ನಾನು ಅದು ಮಾಡಬಾರ್ದು, ನನ್ಗೆ ಮಾಡಿದ್ರೆ ಅದು ನಂಗೆ ಸಕ್ಸಸ್ ಆಗಲ್ಲ ಅಂತ ಅನ್ಸೋದು, ಇವೆಲ್ಲ ಮಾಡುವಂಥದ್ದು ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಎರಡೂ ದಿನ ಹುಟ್ಟಿರೋರ್ಗೂ ಕೂಡ ಡೇಂಜರ್. ಸೊ ಈ ಪರಿಹಾರ ಎಲ್ಲರೂ ಮಾಡ್ತೀರಂತ ಭಾವಿಸ್ತಾ, ಏನಾದರೂ ಡೌಟ್ಸ್ ಇದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇದ್ರ ಮುನ್ನ ಹೇಳಿದೀನಿ ಫಸ್ಟೇ, ಫಸ್ಟಿಂದ ಎಂಡ್ವರೆಗೂ ನೋಡಿ, ನಿಮಗೆ ಎಲ್ಲ ಡೀಟೇಲ್ಸು ಸಿಕ್ಬಿಡುತ್ತೆ. ಬೈ ಚಾನ್ಸ್ ಏನಾದ್ರು ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ಹಾಕಿ. ಇಲ್ಲ ಮ್ಯಾಮ್ ನಾನು ಕನ್ಸಲ್ಟೇಷನ್ ಮೂಲಕ ನಿಮ್ಮ ಹತ್ರ ಪರಿಹಾರ ತೊಗೊಳ್ಬೇಕು, ಖಂಡಿತ ಅಕಸ್ಮಾತ್ ನೀವು ಹುಟ್ಟಿರುವಂಥದ್ದು ಹುಣ್ಣಿಮೆ ದಿನ ಆಗಿದ್ದು ಕನ್ಸಲ್ಟೇಷನ್ ತೊಗೋಬೋದು, ಅಥವಾ ಈ ವಿಚಾರವಾಗಿ ನಂಗೆ ನಿಮ್ಗೇನಾದ್ರು ಬೇರೆ ಹಣದ ಸಮಸ್ಯೆಗಳಿದೆ, ಅದರಿಂದ ಹೇಗೆ ಆಚೆ ಬರ್ಬೋದು, ಬೇರೆ ಏನಾದ್ರು ಪರಿಹಾರಗಳನ್ನ ಮಾಡ್ಬೋದು, ಅದಕ್ಕೂ ಸಹ ನೀವು ಕನ್ಸಲ್ಟೇಷನ್ ತೊಗೋಬೋದು, ಡೈರೆಕ್ಟ್ ವಿಸಿಟ್ ಮಾಡ್ಬೋದು, ಅಥವಾ ಫೋನಲ್ಲೂ ಕೂಡ ನೀವು ಕನ್ಸಲ್ಟೇಷನ್ ತೊಗೋಬೋದು. ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ಹತ್ತರಿಂದ ಏಳು ಗಂಟೆ ದಯವಿಟ್ಟು ಕಾಲ್ ಮಾಡಿ. ಆಫ್ ಟೈಮಿಂಗ್ಸ್ ಕಾಲ್ ಮಾಡ್ತೀರಾ, ಕಾಲ್ ಮಿಸ್ ಆಗುತ್ತೆ. ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅಂತ ಹೇಳಿ. ಇಷ್ಟು ಹೇಳ್ತಾ ಲಕ್ಷ್ಮೀ ಕೃಪಾ ಕಟಾಕ್ಷ ನಿಮಗೂ ಎಲ್ಲರಿಗೂ ಸರ್ವರಿಗೂ ಸಹ ಸಿಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳ ನಿಭವಂತು. ಧನ್ಯವಾದಗಳು.